ನಾವು ಈಗ ಈ ಬೋರ್ಗೆ 500 ಅಡಿ ಬಿಡೋಣ ಅಂತ ಯೋಚನೆ ಮಾಡಿದ್ವಿ. ಬಟ್ ಇಲ್ಲಿ ಏನಾಯ್ತಂದ್ರೆ ಈ ಗಾಡಿ ಕರ್ಸ್ಬಿಟ್ಟು ಏನ್ ಪ್ರೆಷರ್ ಇದೆ ಏನು ಅಂತ ಎಲ್ಲ ಕೇಳಕ್ ಒಂದು ಕನ್ಫರ್ಮೇಶನ್ಗೋಸ್ಕರ ಕರ್ಸಿದ್ವಿ.
ಕರೆಕ್ಟ್.
ಸೊ ಸುಮ್ಮನೆ ಒಂದು ಪಂಪ್ ಸೆಟ್ನ ಇನ್ಸ್ಟಾಲ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಈ ಒಂದು ಗಾಡಿನಲ್ಲಿ ನೀವು ಬೋರ್ವೆಲ್ನ ವಾಟರ್ ಹೀಲ್ಡಿಂಗ್ನ ಚೆಕ್ ಮಾಡೋದ್ರಿಂದ ಬೋರ್ವೆಲ್ಲಲ್ಲಿ ವಾಟರ್ ಲೆವೆಲ್ ಎಷ್ಟು ಇದೆ, ಎಷ್ಟೊಂದು ಡೆಲಿವರಿ ಸಿಗುತ್ತೆ, ಎಷ್ಟು ಮೋಟ್ರ್ ಹಾಕಬೇಕು, ಓಡುತ್ತಾ ಓಡಲ್ವಾ, ಈ ಥರದ್ದೆಲ್ಲ ಅದು ಕೂಡ ಕ್ಲಿಯರ್ ರಿಸಲ್ಟ್ ಗೊತ್ತಾಗುತ್ತೆ.
ಹ್ಞೂ
ಫಾರ್ ಎಕ್ಸಾಂಪಲ್ ಅವ್ರಿಗೊಂದು 180 ಅಡಿಗೆ 200 ಅಡಿಗೆ ನೀರು ಬಿದ್ದಿತ್ತಂತ ಅಂದರೆ ನಾವೊಂದು 210 ಅಡಿ 220 ಅಡಿಗೆ ಬಿಟ್ಬಿಟ್ಟು ಫಸ್ಟು ಚೆಕ್ ಮಾಡ್ಕೊತೀವಿ.
ಹ್ಞೂ ಎಷ್ಟು ಅವರ್ ರನ್ ಮಾಡಿದ್ರಿ? ಆದ್ಮೇಲೆ ನಮಸ್ಕಾರ. ಈಗ ನಮ್ಮ ರೈತ ಬಾಂಧವರು ಸಾಕಷ್ಟು ಜನ ಬೋರ್ವೆಲ್ನ ಕೊರೆಸ್ತಾರೆ. ಸೊ ಅದರಲ್ಲಿ ಎಷ್ಟು ಅಡಿಲಿ ನೀರಿದೆ ಮತ್ತು ಎಷ್ಟು ಅವರ್ ನೀರು ಓಡುತ್ತೆ, ಈ ಒಂದು ಪ್ರಶ್ನೆಗಳು ಸಾಕಷ್ಟು ಕಾಡ್ತಾ ಇರುತ್ತೆ. ಸೊ ಇಲ್ಲಿ JK electricals ಅಂತ ತಿಪಟೂರಲ್ಲಿ ಹಾಸನ್ ಸರ್ಕಲಲ್ಲಿ ಇವ್ರದ್ದೊಂದು ಶಾಪ್ ಇದೆ, ಜೊತೆಯಲ್ಲಿ ಇವ್ರದ್ದೊಂದು ಜೀಪು ಕೂಡ ಇದೆ. ಸೊ ಇದರಲ್ಲಿ ಬೋರ್ವೆಲ್ನ ಕೆಪಾಸಿಟಿ ಏನಿದೆ, ಎಷ್ಟು ಅಡಿಯಲ್ಲಿ ನೀರು ಚೆನ್ನಾಗಿ ಬರ್ತದೆ ಮತ್ತು ಎಷ್ಟು ಅವರ್ ಓಡುತ್ತೆ, ಅದ್ರ ಕೆಪಾಸಿಟಿ ಏನು ಅಂತೇಳಿ ಫುಲ್ ಡೀಟೇಲ್ಸ್ನ ನಾವು ತಿಳ್ಕೊಬೋದು. ಸೊ ಅದರ ಕಂಪ್ಲೀಟ್ ಡೀಟೇಲ್ಸ್ನ ಮಾಲೀಕರಾದ ಅರುಣ್ ಸರ್ ಜೊತೆಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಸಾಕಷ್ಟು ಕ್ವಶನ್ಸ್ ಇರುತ್ತೆ. ಸೊ ಅದಕ್ಕೆ ಯಾವ ರೀತಿ ಇದು ವರ್ಕ್ ಆಗುತ್ತೆ, ಅವ್ರಿಗೇನು ಕ್ವಶನ್ಸ್ಗೆ ಆನ್ಸರ್ ಹೆಂಗ್ ಸಿಗ್ಬೋದು?
ಅಲ್ಲ, ಈ ಒಂದು ಗಾಡಿಯಿಂದ ಬೋರ್ವೆಲ್ ಚೆಕ್ ಮಾಡೋದ್ರಿಂದ ಕಳೆದ ಒಂದು ತಿಂಗಳಾಗಿರ್ಬೋದು ಅಥವಾ ಒಂದು ವರ್ಷ ಆಗಿರ್ಬೋದು, 10 ವರ್ಷ ಆಗಿರ್ಬೋದು, ಒಂದು ಬೋರ್ವೆಲ್ನ ಡ್ರಿಲ್ ಮಾಡಿರ್ತಾರೆ.
ಹಾಂ ಹಾಂ ಕರೆಕ್ಟ್.
ಆ ಬೋರ್ವೆಲ್ಲಲ್ಲಿ ವಾಟರ್ ಲೆವೆಲ್ ಎಷ್ಟಲ್ಲಿದೆ, ಆ ಕೊರೆದಂಥ ಟೈಮಲ್ಲಿ ನೀರು ಬಂದಿರ್ಬೋದು ಅಥವಾ ಅವ್ರು ಬಿಡಬೇಕಾದ್ರೆ ಮೋಟ್ರ್ ಬಿಡೋದು ಲೇಟ್ ಆಗಿರ್ಬೋದು.
ಹಾಂ
ಅಂಥ ಟೈಮಲ್ಲಿ ನೀರು ವಾಟರ್ ಲೆವೆಲ್ ಎಷ್ಟಲ್ಲಿದೆ ಏನು ಅಂತ ಗೊತ್ತಿರಲ್ಲ.
ಕರೆಕ್ಟ್
ಸೊ ಸುಮ್ಮನೆ ಒಂದು ಪಂಪ್ ಸೆಟ್ನ ಇನ್ಸ್ಟಾಲ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಈ ಒಂದು ಗಾಡಿನಲ್ಲಿ ನೀವು ಬೋರ್ವೆಲ್ನ ವಾಟರ್ ಹೀಲ್ಡಿಂಗ್ನ ಚೆಕ್ ಮಾಡೋದ್ರಿಂದ ಬೋರ್ವೆಲ್ಲಲ್ಲಿ ವಾಟರ್ ಲೆವೆಲ್ ಎಷ್ಟಲ್ಲಿದೆ, ಎಷ್ಟೊಂದು ಡೆಲಿವರಿ ಸಿಗುತ್ತೆ, ಎಷ್ಟು ಮೋಟ್ರ್ ಹಾಕಬೇಕು, ಓಡುತ್ತಾ ಓಡಲ್ವಾ, ಈ ಥರದ್ದೆಲ್ಲ ಅದು ಕೂಡ ಕ್ಲಿಯರ್ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಒಂದು ರೈತರಿಗೆ ಒಂದು ಅನುಕೂಲ ಅಂತ ಅಂದರೆ ಒಂದು 4-5 ಸಾವಿರದಲ್ಲಿ ಈ ಒಂದು ಪ್ರೊಸೆಸ್ ಮುಗ್ದೋಗುತ್ತೆ. ಸೊ ಇನ್ ಕೇಸ್ ಇದು ಚೆಕ್ ಮಾಡ್ಕೊಂಡಲ್ಲೇ ಒಂದು ವಾಟರ್ ಲೆವೆಲ್ನ ಕಂಡಿಡ್ಕೊಂಡಲ್ಲೇ ನಾವು ಪಂಪ್ ಸೆಟ್ನ ತರ್ತೀವಿ ಅಂತ ಹೋದರೆ 1 ಲಕ್ಷದಿಂದ 1.5 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ.
correct. Length, motor, cable
pipe, cable ಎಲ್ಲದಕ್ಕೂ ಅಷ್ಟು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಅಷ್ಟು ಮಾಡಿದ್ರು ಕೂಡ ಓಡ್ತಂದರೆ ಓಕೆ, ಇನ್ ಕೇಸ್ ಓಡಲಿಲ್ಲ ಅಂತಂದರೆ 1.5 ಲಕ್ಷ flap ಆಗುತ್ತೆ.
waste flop.
So ಹಂಗಾಗಿ ಈ ಒಂದು ವಾಟರ್ ಹೀಲ್ಡಿಂಗ್ನ ಈ ಒಂದು ಯೂನಿಟಿಂದ ಚೆಕ್ ಮಾಡೋದ್ರಿಂದ ರೈತರಿಗೆ ತುಂಬ ಅನುಕೂಲ ಇದೆ. ಸೊ ಅವ್ರಿಗೆ ಇದರಿಂದ ತಿಳಿಯೋದೇನಂತ ಅಂದರೆ ಬೋರ್ವೆಲ್ಲಲ್ಲಿ ಅವರ ಬೋರ್ವೆಲ್ಲಲ್ಲಿ ವಾಟರ್ ಲೆವೆಲ್ ಎಷ್ಟಲ್ಲಿದೆ, ನಾವು ಎಷ್ಟು ಹೆಚ್ಚು ಮೋಟ್ರ್ ಹಾಕ್ಬೇಕು, ಅದಕ್ಕೆ ಎಷ್ಟು ಇಂಚ್ ಡೆಲಿವರಿ ಸಿಗುತ್ತೆ, ಸೊ ಈ ಥರದ್ದೆಲ್ಲ ಅದು ಕೂಡ ಕ್ಲಿಯರ್ ರಿಸಲ್ಟ್ ಗೊತ್ತಾಗುತ್ತೆ.
ಸೊ ಫಾರ್ ಎಕ್ಸಾಂಪಲ್ ಈ ಒಂದು ಬೋರ್ನ ಎಕ್ಸಾಂಪಲ್ ಆಗಿ ತಗೊಳ್ಳೋದಾದ್ರೆ, ಸೊ ಇದು ಯಾವ ರೀತಿ ಈಗ ಆಪರೇಟ್ ಆಗ್ತಾ ಇದೆ? ಫುಲ್ ಡೆಪ್ತಿಗೆ ಫುಲ್ ಇಳಿಸ್ತೀರಾ? ಸೊ ಇದೊಂದು ಮೋಟ್ರನ್ನ ಅಥವಾ ಎಷ್ಟು, ಈಗ ಒಂದು ಎಕ್ಸಾಂಪಲ್ 500 ಅಡಿ ಇದೆ ಅಂತ ಅನ್ಕೊಳ್ಳಿ. ಸೊ ಫುಲ್ 500 ಅಡಿಗೂ ಇಳಿಸ್ತೀರಾ ಅಥವಾ 300 ಅಡಿಗೆ ನಿಲ್ಲಿಸಿ ಬೋರ್ವೆಲ್ನ ಇದನ್ನ ರನ್ ಮಾಡ್ತೀರಾ ಮೋಟ್ರಲ್ಲಿ, ಯಾವ ರೀತಿ?
ಇಲ್ಲ, ಈಗ ಏನು ಮಾಡ್ತೀವಿ ನಾವು ಇವಾಗ ಅಂತ ಅಂದರೆ ಫಸ್ಟು ಒಂದು ಬೋರ್ವೆಲ್ನ ವಾಟರ್ ಲೆವೆಲ್ನ ಚೆಕ್ ಮಾಡ್ಕೊತೀವಿ.
ಹಾಂ
ಬೋರ್ವೆಲ್ಲಿ ವಾಟರ್ ಲೆವೆಲ್ ಎಷ್ಟಡಿಲಿದೆ, ನಮ್ಮ ಮೋಟ್ರ್ ಎಷ್ಟಡಿ ಬಿಡಬೇಕಾಗುತ್ತೆ. So step by step check ಮಾಡ್ಕೊತ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಒಂದು 1000 ಅಡಿ ನಮ್ಮದು ಕೆಪಾಸಿಟಿ ಇದೆ, ಗಾಡಿ ಕೆಪಾಸಿಟಿ ಬಂದು 1000 ಅಡಿವರೆಗೂ ಚೆಕ್ ಮಾಡ್ಬೋದು.
ಓಕೆ.
ಫಸ್ಟ್ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗ್ತೀವಿ. ಸೊ ಫಸ್ಟ್ ಬಂದು ಒಂದು 300 ಅಡಿಗೆ ಫಸ್ಟ್ ಚೆಕ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಈಗ ಆಲ್ಮೋಸ್ಟ್ ಎಲ್ಲ ಬೋರ್ವೆಲ್ಲೂ ಕೂಡ ಒಂದು 40ರಿಂದ 60 ಅಡಿ ವಾಟರ್ ಲೆವೆಲ್ ಇದ್ದೇ ಇರುತ್ತೆ.
ಹಾಂ ಹಾಂ ಕರೆಕ್ಟ್.
ಸೊ ಫೇಲ್ ಆಗಿರೋ ಬೋರಲ್ಲೂ ಕೂಡ ಒಂದು 40ರಿಂದ 60 ಅಡಿ ವಾಟರ್ ಲೆವೆಲ್ ಇದ್ದೇ ಇರುತ್ತೆ. ಸೊ ನಾರ್ಮಲ್ ನಾವು ಒಂದು 300 ಫೀಟ್ ಅವರಿಗೆ ಬೋರ್ವೆಲ್ಲಲ್ಲಿ ನೀರು ಎಲ್ಲಿಗೆ ಬಿದ್ದಿರುತ್ತೆ, ಸೊ ಅದರಿಂದ ಒಂದು 10 ಅಡಿ ಕೆಳಗೆ ಬಿಟ್ಟು ಫಸ್ಟ್ ಚೆಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ಅವ್ರಿಗೊಂದು 180 ಅಡಿಗೆ 200 ಅಡಿಗೆ ನೀರು ಬಿದ್ದಿತ್ತಂತ ಅಂದರೆ ನಾವೊಂದು 210 ಅಡಿ 220 ಅಡಿಗೆ ಬಿಟ್ಬಿಟ್ಟು ಫಸ್ಟ್ ಚೆಕ್ ಮಾಡ್ಕೊತೀವಿ.
ಹ್ಞೂ ಎಷ್ಟು ಅವರ್ ರನ್ ಮಾಡ್ತೀರಾ ಅದು? ಅದೇ
ಅವರ್ ಲೆಕ್ಕ ಬರಲ್ಲ, ಇದು ನಮ್ಮ ಡೆಪ್ತ್ ಮೇಲೆ ಡಿಪೆಂಡ್ ಆಗುತ್ತೆ. ವಾಟರ್ ಲೆವೆಲ್ ಎಷ್ಟಡಿದೆ, ನಾವು ಎಷ್ಟಡಿ ಬೋರ್ವೆಲ್ ಒಳಗಡೆ ಬಿಟ್ಟಿದ್ದೀವಿ, ಸ್ಟಾಕ್ ನೀರು ನಮಗೆ ಎಷ್ಟು ಸಿಕ್ಕಿದೆ, ಸೊ ಆ ಬೇಸ್ ಮೇಲೆ ನಾವು ರನ್ ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ನಮ್ಮ ಪಂಪ್ ಇವಾಗ 7.5 HP 52 stage pump ಹಾಕಿದ್ದೀವಿ.
ಓಕೆ.
ಇದರಲ್ಲಿ ಒಂದು ನಿಮಿಷಕ್ಕೆ 70 ಲೀಟರ್ ನೀರು ಆಚೆ ಹಾಕುತ್ತೆ.
ಒಂದು ನಿಮಿಷಕ್ಕೆ 70 ಲೀಟರ್ ಆಚೆ ಹಾಕಿ per minute Delivery.
ಒಂದು ನಿಮಿಷಕ್ಕೆ 70 ಲೀಟರ್ ಪರ್ ಮಿನಿಟ್ ಬರುತ್ತೆ. So delivery. So ನಮಗೆ 70 ಲೀಟರ್ ನೀರು ಒಂದು ನಿಮಿಷಕ್ಕೆ ಬಂದರೆ 6 ಇಂಚ್ನ ಕೇಸಿಂಗ್ನ ನೀರು ಖಾಲಿ ಮಾಡಲಿಕ್ಕೆ, 100 ಅಡಿ ಕೇಸಿಂಗ್ ನೀರು ಖಾಲಿ ಮಾಡಲಿಕ್ಕೆ ಒಂದು 8ರಿಂದ 10 ನಿಮಿಷ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಫಾರ್ ಎಕ್ಸಾಂಪಲ್ ಇವಾಗ ನಾವು ಒಂದು 300 ಅಡಿ ಬೋರ್ಗೆ ಚೆಕ್ ಮಾಡ್ತಾ ಇದೀವಿ ಅಂತ ಅಂದರೆ ವಾಟರ್ ಲೆವೆಲ್ ಬಂದು 100 ಫೀಟಲ್ಲಿ ಇದ್ದರೆ ನಮ್ಮ ಮೋಟ್ರು 300 ಫೀಟ್ಗೆ ಹೋಗಿರುತ್ತೆ. ಸೊ ನಮಗೆ ವಾಟರ್ ನಮಗೆ ತೆಗಿಬೇಕಾಗಿರೋದು 200 ಫೀಟ್ ಇರುತ್ತೆ ಇನ್ನು. ಸೊ ಅದು ಅಂದರೆ ಎಕ್ಸಾಂಪಲ್ ಒಂದು 20 ಮಿನಿಟ್ಸಲ್ಲಿ ಗೊತ್ತಾಗುತ್ತೆ. ಸೊ ಆ ಥರ ಆ ಬೇಸ್ ಮೇಲೆ ನಾವು ಚೆಕ್ ಮಾಡ್ತೀವಿ.
ಸೊ ಈಗ ನೀವು ರೈತರಿಗೆ ಈಗ ಬಂದು ಚೆಕ್ ಮಾಡ್ತಾ ಇದ್ದೀರಾ, ಸೊ ನೀವು ಸಜೆಸ್ಟ್ ಮಾಡೋದು ಯಾವ ರೀತಿ ಸಜೆಷನ್ ಮಾಡೋದು? ಸೊ ಇದು ಇಷ್ಟೇ HP ಹಾಕ್ಬೇಕು ಈ ಬೋರ್ಗೆ, ಇಷ್ಟು HP ಹಾಕಿದ್ರೆ ಇಷ್ಟು ರನ್ ಆಗುತ್ತೆ ನಿಮಗೆ, ಇದು ಸೂಟಬಲ್, ಅದು ಯಾವ ರೀತಿ ನೀವು ಸಜೆಸ್ಟ್ ಮಾಡ್ತೀರಾ?
ಹಾಂ, ರನ್ ಆಗುತ್ತೆ. ಸೊ ಇವ್ರಿಗೆ ಬಂದು ಎಕ್ಸಾಂಪಲ್ ನಮ್ಮ ಬೋರ್ವೆಲ್ ಏನು ಚೆಕ್ ಮಾಡ್ತೀವಿ ಇವಾಗ ನಮ್ಮ ಗಾಡಿಯಿಂದ ಸ್ಲೋ 1/4 ಇಂಚಿಂದ ಹಿಡಿದು ಸ್ಲೋ 2 ಇಂಚ್ವರೆಗೂ ಎಷ್ಟು ಸೋರ್ಸ್ ಇದೆ, ಸೊ ಆ ಬೇಸ್ ಮೇಲೆ ನಾವು ಎಷ್ಟು ಹೆಚ್ಚು ಮೋಟ್ರ್ ಹಾಕ್ಬೋದು, V6 ಹಾಕ್ಬೋದಾ, V4 ಹಾಕ್ಬೋದಾ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ V6 V4 ಅಂದರೆ ವರ್ಷನ್.
ಅಂದರೆ 4 ಇಂಚ್ ಪಂಪು 100 mm ಬರುತ್ತೆ. 4 ಇಂಚ್ ಪಂಪು, 6 ಇಂಚ್ ಪಂಪು, ಅಸ್ಥಿ ಪೈಪಿಗೆ ಬಿಡೋ ಅಂಥದ್ದು ಬಂದು 4 ಇಂಚ್ ಇರುತ್ತೆ.
ಹಾಂ ಹಾಂ ಓಕೆ.
GA ಪೈಪಿಗೆ ಬಿಡೋ ಅಂಥದ್ದು 6 ಇಂಚ್ ಇರುತ್ತೆ.
ಸೊ ಓಕೆ, ಈಗ ಒಂದು 200 ಅಡಿ ಎಕ್ಸಾಂಪಲ್ ಕೊಟ್ಟು ಅವಾಗಲೇ ಹೇಳಿದ್ರಿ 210 ಫೀಟ್ವರೆಗೂ ಬಿಡ್ತೀವಿ ಅಂತೇಳಿ.
ಹಾಂ,
ಸೊ ಅದು ಕಂಟಿನ್ಯೂಸ್ ಒಂದು ಅಟ್ಲೀಸ್ಟ್ ಒಂದು 3 ಅವರ್ ಕಂಟಿನ್ಯೂಸ್ ರನ್ ಆಯಿತು ಅಂತ ಅಂದಾಗ ಅಲ್ಲಿ ಓಕೆ ಸಸ್ಟೈನ್ ಅಷ್ಟೇ ಬಿಡ್ಬೋದು ಅಂತ, ಅಥವಾ ಇನ್ನೂ ಡೆಪ್ತ್ ಬಿಡಬೇಕು ಅಂತ ಯಾವ ರೀತಿ ಲೆಂತ್ ಬಿಡೋದಾದ್ರೆ?
ಇಲ್ಲ, ಡೆಪ್ತ್ ಬಂದು ನಾವು ಹೆಂಗೆ ಕನ್ಸಿಡರ್ ಮಾಡ್ತೀವಿ, for example 100 feet water level ಇರುತ್ತೆ, ನಾವೊಂದು 300 ಫೀಟ್ ಡೆಪ್ತ್ ಹೋಗಿರ್ತೀವಿ.
ಹ್ಞೂ ಹ್ಞೂ
ಸೊ ನಾವು ನಾರ್ಮಲಿ 1 ಅವರ್ ರನ್ ಮಾಡ್ತೀವಿ ಒಂದು ಬೋರ್ವೆಲ್ನ ನಾರ್ಮಲ್ ರಿಸಲ್ಟ್ ನೋಡಲಿಕ್ಕೆ. ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿದಾಗ ಏನು ವಾಟರ್ ಲೆವೆಲ್ 100 ಫೀಟಲ್ಲಿ ಇರುತ್ತೋ, ಸೊ ನಾವು ಆಫ್ ಮಾಡೋ ಟೈಮಲ್ಲೂ ಕೂಡ 100 ಫೀಟಲ್ಲೇ ಇರಬೇಕು.
100 ಫೀಟಲ್ಲಿ ಇರಬೇಕು.
ನಾವೇನು ಡೆಲಿವರಿ ತೆಗಿತಾ ಇದ್ದೀವಿ ನೀರನ್ನ, ಅದು ಬೋರ್ವೆಲ್ ಒಳಗಡೆ ಇನ್ಪುಟ್ ಬರಬೇಕು.
ಸೊ ಇನ್ಪುಟ್ ಇದ್ದರೆ ಅಷ್ಟೇ ಬೋರು ಕಂಟಿನ್ಯೂಸ್ ರನ್ ಆಗಲಿಕ್ಕೆ ಸಾಧ್ಯ.
ಓಕೆ,
ಸೊ ನಮ್ಗೆ ಏನಾದ್ರೂ ಬೋರ್ವೆಲ್ ಒಳಗಡೆ ನೀರು ಬರ್ತಾ ಇಲ್ಲ ಅಂತ ಅಂದರೆ, ಜಸ್ಟ್ ಸ್ಟಾಕ್ ನೀರು ಮಾತ್ರ ಇತ್ತಂತ ಅಂದರೆ, ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಒಂದು ನಿಮಿಷಕ್ಕೆ 70 ಲೀಟರ್ ನೀರು ಆಚೆ ಹಾಕುತ್ತೆ. 100 ಅಡಿ ಕೇಸಿನ ನೀರು ಖಾಲಿ ಮಾಡ್ಲಿಕ್ಕೆ 8ರಿಂದ 10 ನಿಮಿಷ ಬೇಕಂತ.
ಕರೆಕ್ಟ್.
ಸೊ ಆ ಬೇಸ್ ಮೇಲೆ ನಾವು ಕನ್ಸಿಡರ್ ಮಾಡ್ತೀವಿ. ಅದ್ರಲ್ಲಿ ಜಸ್ಟ್
ಸೊ ಗ್ರೌಂಡ್ ಸೋರ್ಸ್ input ಬರ್ತಾನೆ ಇದ್ರೆ, ಬೋರ್ ಒಳಗಡೆ ನೀರು ಬರ್ತಾನೆ ಇದ್ದಾಗ ಅದು ಸಸ್ಟೈನ್ ಸ್ಟೆಬಿಲಿಟಿ ಕಾಣುತ್ತೆ.
ಬರ್ತಾನೆ ಇದ್ರೆ ಅದು ಆಟೋಮೆಟಿಕ್ ಆಗಿ ಹೌದು ಹೌದು.
ಕರೆಕ್ಟ್. ಸೊ ಈಗ 1000 ಫೀಟ್ ವರೆಗೂ ಲಾಸ್ಟ್ ಅಂತಂದ್ರಿ. ಸೊ ಇನ್ ಕೇಸ್ ಇನ್ನು ಎಕ್ಸ್ಟೆಂಡ್ ಮಾಡ್ಕೋಬೇಕು ಅಂದ್ರೆ ಚಾನ್ಸಸ್ ಉಂಟಾ ಅಥವಾ 1000 ಲಾಸ್ಟಾ ನಿಮ್ದು ಜೀಪ್ ಕೆಪಾಸಿಟಿ?
ಸದ್ಯಕ್ಕೆ ಇವಾಗಿನ ಟೈಮಲ್ಲಿ ಅಂದರೆ 2024 ಇವಾಗಿನ ಪ್ರೆಸೆಂಟ್ ದಿನದಲ್ಲಿ ಎಲ್ಲ ವಾಟರ್ ಲೆವೆಲ್ ತುಂಬ ಮೇಲ್ ಬಂದಿದೆ. ಅಂದರೆ ಕಳೆದ last year, before last year ಎಲ್ಲ ಕಂಪೇರ್ ಮಾಡಿದ್ರೆ ಮಳೆ ಎಲ್ಲ ತುಂಬ ಚೆನ್ನಾಗಾಗಿದೆ, ಎಲ್ಲ ಕೆರೆಗಳು ತುಂಬಿದೆ.
ಓಕೆ,
ಸೊ ಹಂಗಾಗಿ ನಮಗೆ ಮ್ಯಾಕ್ಸಿಮಮ್ ಇವಾಗ 500 feet, 600 maximum ಇವಾಗ.
ಲಾಸ್ಟ್ 600 ಲಾಸ್ಟ್.
ಎಕ್ಸಾಂಪಲ್ ನಮಗೆ ಒಂದು 2018-19ನೇ ಇಸ್ವಿನಲ್ಲಿ ಬಂದು ಎಲ್ಲ 1000 ಅಡಿ ಬೋರ್ ಜಾಸ್ತಿ ಇದ್ದಿದ್ದು. ಸೊ ಆ ಟೈಮಲ್ಲಿ 1000ವರೆಗೂ 1500ವರೆಗೂ ಕೇಳ್ತಿದ್ರು. ಬಟ್ ಇವಾಗೆಲ್ಲ 500 feet, 600 last ಇರುತ್ತೆ.
ಸೊ ಇದ್ರ ಜೊತೆಯಲ್ಲಿ ನೀವು ಕ್ಯಾಮ್ರಾ ಫೆಸಿಲಿಟೀಸ್ ಏನಾದ್ರು ಇದೆಯಾ? ಈ ಕ್ಯಾಮ್ರಾ ಬಿಟ್ಟು?
ಬೋರ್ವೆಲ್ ಕ್ಯಾಮ್ರಾನು ಕೂಡ ಜೊತೆಲಿರುತ್ತೆ. ಅಂದರೆ ಎಲ್ಲ ಬೋರ್ವೆಲ್ಗೂ ಕೂಡ ಅದನ್ನು ಹಾಕೋದಿಲ್ಲ, ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನಾವು ಮೋಟ್ರ್ ಬಿಟ್ಟು ನೀರು ಹೊಡಿಬೇಕಾದ್ರೆ ಜೊತೆಲೇ ಕೂಡ ಕ್ಯಾಮ್ರಾ ಬಿಡ್ತೀವಿ.
ಹ್ಮ್ ಹ್ಮ್
ಎಷ್ಟು ಅಡಿನಲ್ಲಿ ನಮಗೆ ನೀರು ಬಿದ್ದಿದೆ, ಆ ಹೋಲ್ನಲ್ಲಿ ನೀರು ಎಷ್ಟು ಬರ್ತಾ ಇದೆ, ಸೊ ಅದು ಪಂಪ್ ಸೆಟ್ಟಿಗೆ ಸಾಕಾಗುತ್ತಾ ಅಥವಾ ಇನ್ನೂ ನಾವು ಕೆಳಗಡೆ ಹೋಗ್ಬೇಕಾ, ಸೊ ಈ ಥರದ್ದೆಲ್ಲ ಕ್ಲಿಯರಾಗಿ ಗೊತ್ತಾಗುತ್ತೆ ಕ್ಯಾಮ್ರಾ ಹಾಕೋದ್ರಿಂದ.
ಓಕೆ. ಸೊ ಈಗ ನಿಮ್ಮ ಶಾಪ್ ಇರೋದು ತಿಪ್ಟೂರಲ್ಲಿ. ಸೊ ಈಗ ಫಾರ್ಮರ್ಸ್ ನಿಮ್ಮ ಒಂದು ಬೆನಿಫಿಟ್ಸ್ನ ಯಾರ್ಯಾರು ಪಡಿಬೋದು, ಎಷ್ಟು ಲೊಕೇಶನ್ಗೆ ನೀವು ಸರ್ವಿಸ್ ಕೊಡೋಕೆ ಸಾಧ್ಯ?
ನಾವು ಕಳೆದ 9 ವರ್ಷದಿಂದ ಈ ಬೋರ್ವೆಲ್ ಚೆಕಿಂಗ್ನ ಮಾಡ್ತಾ ಇದ್ದೀವಿ.
9 ವರ್ಷದಿಂದ.
9 ವರ್ಷದಿಂದ ಮಾಡ್ತಾ ಇದ್ದೀವಿ. ಇವಾಗ ಬಂದು ಅಪ್ ಟು ಬೆಂಗಳೂರು, ಬೆಂಗಳೂರು ಟು ಶಿವಮೊಗ್ಗದವರೆಗೂ, ಚಿತ್ರದುರ್ಗದಿಂದ ಹೊಳೆನರಸೀಪುರ, ಸಕಲೇಶ್ಪುರ, ಮಂಡ್ಯ, ಸೊ ಇಷ್ಟು ಡಿಸ್ಟಿಕ್ನ ನಾವು ಕವರ್ ಮಾಡ್ತಾ ಇದ್ದೀವಿ.
ಸೊ ಆಲ್ಮೋಸ್ಟ್ ಒಂದು 150.
ಆಲ್ಮೋಸ್ಟ್ ತಿಪ್ಟೂರಿಂದ, ನಮ್ಮ ತಾಲೂಕು ತಿಪ್ಟೂರಿಂದ 150 ಕಿಲೋಮೀಟ್ರು ಸರೌಂಡಿಂಗಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಲಾಸ್ಟ್ ಇಯರು ಆಂಧ್ರಕ್ಕೆ ಹೋಗಿದ್ದು ಉಂಟು.
ಓ, ಆಂಧ್ರ.
ಆಂಧ್ರಗೂ ಹೋಗಿದ್ದೀವಿ. ಬಟ್ ಏನಿಲ್ಲ, ಎಕ್ಸ್ಪೆನ್ಸ್ ಅವ್ರಿಗೆ ಡಿಪೆಂಡ್ ಆಗಿರುತ್ತೆ. ಸೊ ಎಲ್ಲಿಗೆ ಬೇಕಾದ್ರೂ ಹೋಗ್ತೀವಿ, ನಮ್ದೇನು ಸಮಸ್ಯೆ ಇಲ್ಲ. ಬಟ್ ಸದ್ಯಕ್ಕೆ ಇವಾಗ 150 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ನಾವು ಮಾಡ್ತಾ ಇದ್ದೀವಿ.
ಸೊ ಅಪ್ರಾಕ್ಸಿಮೇಟ್ ಚಾರ್ಜಸ್ ಏನು ಮಾಡ್ಬೋದು ಸರ್ ಒಂದು ಪಾಯಿಂಟ್ಗೆ?
ಸರ್, ಒಂದು ಬೋರ್ವೆಲ್ ಡೆಪ್ತ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ.
ಫಾರ್ ಎಕ್ಸಾಂಪಲ್ ನಮ್ಮದು 500 ಫೀಟ್ವರೆಗೂ ಒಂದು ರೇಂಜ್ ಇದೆ. ಸೊ 500ಇಂದ ಕೆಳಗೆ ಹೋದರೆ ಅಪ್ ಟು 1000ವರೆಗೂ ಚೆಕ್ ಮಾಡ್ತೀವಿ. ಸೊ ಡೆಪ್ತ್ ಹೋದಂಗೆ ಹೋದಂಗೆ ಪ್ರೈಸ್ ಡಿಪೆಂಡ್ ಆಗ್ತಾ ಹೋಗುತ್ತೆ. ಒಂದು 500ವರೆಗೂ 1500 rupees, 3500 ಇರುತ್ತೆ.
Okay.
In case power supply ಸಿಕ್ತು ಆನ್ ಸ್ಪಾಟಲ್ಲಿ ಅಂತ ಅಂದರೆ 500 ರುಪೀಸ್ ಕಡಿಮೆ ಆಗುತ್ತೆ, 3000 ಅಂದರೆ 3000ಕ್ಕೆ ಮಾಡ್ತೀವಿ. ಇನ್ ಕೇಸ್ ಪವರ್ ಸಪ್ಲೈ ಇಲ್ಲ, ಸೊ ಪವರ್ದು ಏನೋ ಪ್ರಾಬ್ಲಮ್ ಇತ್ತಂದರೆ ವಿತ್ ಜನ್ರೇಟರ್ ಇರುತ್ತೆ, Generator with diesel.
Okay.
So ನಮ್ಮದೇ ಎಲ್ಲ ಜನ್ರೇಟರ್ ಇರೋದ್ರಿಂದ ಅದು 500 ರುಪೀಸ್ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ.
ಕ್ಯಾಮ್ರಾ ಚಾರ್ಜಸ್ಸು ಅದು ಸಪ್ರೇಟಾ?
ಕ್ಯಾಮ್ರಾ ಚಾರ್ಜಸ್ ಬಂದು ಖಾಲಿ ಬೋರ್ವೆಲ್ ಇದ್ದರೆ 1000 ರುಪೀಸ್ ಮಾಡ್ತೀವಿ, 1500 ಫೀಟ್ವರೆಗೂ.
500 ಫೀಟ್ವರೆಗೂ.
1500 ಅಡಿ ಬೋರ್ವರೆಗೂ 1000 ರೂಪಾಯಿ ಮಾಡ್ತೀವಿ. ಸೊ ಇನ್ ಕೇಸ್ ಈ ಥರದ್ದು ಏನಾದರೂ ಮಾಡಬೇಕು, ಪಂಪ್ ಸೆಟ್ ಬೋರ್ವೆಲ್ ಒಳಗಡೆ ಮೋಟ್ರ್ ಇದ್ದು ಅದಕ್ಕೆ ಕ್ಯಾಮ್ರಾ ಬಿಡಬೇಕಂತ ಅಂದರೆ 1500 ಮಾಡ್ತೀವಿ.
So okay sir, thank you. ಸಾಕಷ್ಟು ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ರು ಅರುಣ್ ಸರ್. ಸೊ ಮಿತ್ರರೇ, ನೀವು ಫಸ್ಟ್ ಈ ಒಂದು ಬೋರ್ವೆಲ್ನ ಕೊರೆಸಿದ ನಂತರ ನೀವು ಅದರ ಎಷ್ಟು ಅವರಲ್ಲಿ ರನ್ ಮಾಡ್ಬೋದು, ಸಾಕಷ್ಟು ವಿಚಾರಗಳನ್ನು ತಿಳ್ಕೋಬೇಕು. ಫಸ್ಟ್ ತಿಳ್ಕೊಂಡಾಗ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ಅಮೌಂಟ್ ಏನಿದೆ ಅದರಲ್ಲಿ ಕಾಸ್ಟ್ ಕಟಿಂಗ್ನು ಕೂಡ ನೀವು ಮಾಡ್ಕೋಬೋದಿಲ್ಲ. ಅಂತಂದರೆ ನೀವು ಫಸ್ಟೇನೆ ಇನ್ವೆಸ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಕಾಸ್ಟ್ ಅವ್ರಿಗೆ ಲಾಸ್ ಆಗುತ್ತೆ ಫಾರ್ಮರ್ಸ್ಗೆ.
ಹೌದು ಹೌದು ಹೌದು.
ಸೊ ಅದ್ರ ಜೊತೆಗೆ ಇವರು CRI pumps ಅಂತ ಹೇಳಿ ಆ ಒಂದು ಪಂಪ್ನ ಡೀಲರ್ಶಿಪ್ ಕೂಡ ಇದೆ ಇವ್ರದ್ದು. ಅವರೇ ಕೂಡ ಸಜೆಸ್ಟ್ ಮಾಡ್ತಾರೆ ಯಾವ ಮೋಟ್ರನ್ನ ಯಾವ ಪಂಪನ್ನ ಬಿಡಬೇಕು ಅಂತ ಹೇಳಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ,
ನಾವು ಈಗ ಈ ಬೋರ್ಗೆ 500 ಅಡಿ ಬಿಡೋಣ ಅಂತ ಯೋಚನೆ ಮಾಡಿದ್ವಿ. ಬಟ್ ಇಲ್ಲಿ ಏನಾಯ್ತಂದ್ರೆ ಈ ಗಾಡಿ ಕರ್ಸ್ಬಿಟ್ಟು ಏನ್ ಪ್ರೆಷರ್ ಇದೆ ಏನು ಅಂತ ಎಲ್ಲ ಕೇಳಕ್ ಒಂದು ಕನ್ಫರ್ಮೇಶನ್ಗೋಸ್ಕರ ಕರ್ಸಿದ್ವಿ. 300 ಅಡಿಲೂ ಒಂದೇ ಪ್ರೆಷರ್ ಓಡ್ತಾ ಇದೆ 2 ಇಂಚು, 150 ಅಡಿಲೂ ಒಂದೇ ಪ್ರೆಷರ್ ಓಡ್ತಾ ಇದೆ. ಈಗ ನಾವು ಒಂದು 300 ಅಡಿ ಬಿಟ್ಟರು ಸಾಕು, ನಮ್ಗೆ ಅಮೌಂಟ್ ಸೇವ್ ಆಗುತ್ತೆ. ಇವಾಗ ಹೆಚ್ಚು ಕಡಿಮೆ ನನಗೆ ಒಂದು 25,000 ರಿಂದ 30,000 ಸೇವ್ ಆಗುತ್ತೆ. ಸುಮ್ಮನೆ ಯಾರೋ ಹೇಳ್ತಾರೆ ಅಷ್ಟು HP ಬಿಡಿ ಇಷ್ಟು HP ಬಿಡಿ ಅಂತ ಅಂತಾರೆ, ಬಟ್ ದುಡ್ಡು ವೇಸ್ಟ್ ಆಗುತ್ತೆ. ಇನ್ನೇನು ಇದರಲ್ಲಿ ಒಂದ್ಸರಿ ಚೆಕ್ ಮಾಡಿಸ್ಕೊಂಡ್ಬಿಟ್ರೆ ನಮಗೆ 2-3 ಸಾವಿರ ಹೋದ್ರೂ ಪರವಾಗಿಲ್ಲ, 25-30 ಸಾವಿರ ದುಡ್ಡು ಉಳಿಯುತ್ತೆ ನಮಗೆ. ರೈತರೆಲ್ಲ ಈ ಥರ ಒಂದು ಟೆಸ್ಟ್ ಮಾಡಿಸಿ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನಿಮಗೆ ಕನ್ಫರ್ಮೇಶನ್ ಸಿಗುತ್ತೆ.